Shakthi Astra ನ್ಯೂಸ್ಗೆ ಸ್ವಾಗತ. ನಾನು ಭುವನೇಶ್ವರಿ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪೀಣ್ಯಲ್ಲಿ ಇಂದು ಸಾಂಸ್ಕೃತಿಕ, ಕ್ರೀಡಾ ಮತ್ತು ಎನ್ಎಸ್ಎಸ್ ಮತ್ತು ಇತರ ವೇದಿಕೆಗಳ ಸಮಾರೋಪ ಸಮಾರಂಭವು ಆಯೋಜಿಸಲಾಗಿದ್ದು, ನಿವೃತ್ತ ನ್ಯಾಯಮೂರ್ತಿಗಳಾದ ಎನ್ ಸಂತೋಷ್ ಹೆಗಡೆ ಹಾಗೂ ಸರಿಗಮಪ ಗಾಯಕ ಕಂಬದ ರಂಗಯ್ಯ ರವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ಯುವಕರಿಂದ ಮಾತ್ರ ಸಮಾಜದಲ್ಲಿ ಬದಲಾವಣೆ ಸಾಧ್ಯ ಎಂದು ಹೇಳುತ್ತಾ ಶ್ರೀಯುತರು ತಮ್ಮ ವೃತ್ತಿ ಜೀವನದಲ್ಲಿ ನೋಡಿದ ಅನುಭವಗಳನ್ನು ವಿದ್ಯಾರ್ಥಿಗಳ ಜೊತೆ ಹಂಚಿಕೊಂಡರು. ಕಂಬದ ರಂಗಯ್ಯರವರು ತಮ್ಮ ಸದೋರ ಗಾಯನದಿಂದ ವಿದ್ಯಾರ್ಥಿಗಳನ್ನು ರಂಜಿಸಿದರು. ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಪ್ರಾಂಶುಪಾಲರಾದ ಬಾಲಕೃಷ್ಣಯ್ಯ, ಸಾಂಸ್ಕೃತಿಕ ಸಮಿತಿ ಸಂಚಾಲಕಿ ಶ್ರೀಮತಿ ಶ್ರುತಿ, ಎನ್ಎಸ್ಎಸ್ ಸಂಚಾಲಕ ಸತೀಶ್ ಡಿಡಿ ಹಾಗೂ ಕ್ರೀಡಾ ಸಂಚಾಲಕ ಚಿದಾನಂದ್ ರವರು ಮತ್ತು ಎಲ್ಲ ಉಪನ್ಯಾಸಕರು ಹಾಜರಿದ್ದರು.
ಬೆಸ್ಟ್ ಔಟ್ ಗೋಯಿಂಗ್ ಸ್ಟೂಡೆಂಟ್ ಅಂತ ಹೇಳಿ ಅನ್ನುವ ಒಂದು ಪ್ರಶಸ್ತಿಯನ್ನ ಕೊಡುವಂತಹ ಅಭ್ಯಾಸವನ್ನ ನಾವು ಮಾಡಿಕೊಂಡಿದ್ದೀವಿ. ಈ ಸಾರಿ ನಮ್ಮ ಆ, ವಿದ್ಯಾರ್ಥಿಗಳು ಏನು ಈ ವರ್ಷದ ವಿದ್ಯಾರ್ಥಿಗಳು ವಿಶೇಷ ಕಾರಣ ಏನಪ್ಪಾ ಅಂತಂದ್ರೆ ಎನ್ ಇ ಪಿ ಅಂತ ಹೇಳಿ ಅಂತ ಅನ್ನುವ ಹೊಸ ಪರೀಕ್ಷೆಯನ್ನ ತೆಗೆದುಕೊಂಡಂತಹ ಮೊದಲನೇ ಬ್ಯಾಚಿನ ವಿದ್ಯಾರ್ಥಿಗಳು ಈ ವರ್ಷ ಹೊರಕ್ಕೆ ಹೋಗ್ತಾ ಇದ್ದಾರೆ. ಯಾವಾಗ್ಲೂ ಗಿಡವನ್ನ ಹಾಕಿ ಅದನ್ನ ಮರ ಮಾಡುವುದನ್ನ ನೋಡಿದೀವಿ, ಆದ್ರೆ ಮರವನ್ನೇ ಹಾಕಿ ಅದರಿಂದ ಬೆಳೆ ತೆಗೆಯುವಂತಹ ಮೊದಲ ಬಲಿಪಶುಗಳು ಅಂತ ಎಷ್ಟೋ ಸರಿ ನಾವು ಹೇಳಿದೀವಿ. ಅದರ ಹೊರತಾಗಿಯೂ ಕೂಡ ನೀವು ಸಾಕಷ್ಟು ಸಾಧನೆಗಳನ್ನ ಮಾಡಿದೀರಾ. ಈ ಎನ್ ಇ ಪಿ ಅಂತ ಅನ್ನೋದು ಸಾಕಷ್ಟು ಹೊಸ ಹೊಸ ಒಂದು ಔಟ್ಲೆಟ್ ಅನ್ನ ತೋರಿಸ್ಕೊಟ್ಟಿದೆ. ಅದನ್ನ ಕೆಲವರು ತುಂಬಾ ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರೆ. ಹಾಗಾಗಿ ಅಂಕಗಳು ಕೂಡ ಸಾಕಷ್ಟು ಬಂದಿದ್ದಾವೆ. ಎಲ್ಲರೂ ಬೆಸ್ಟ್ ಔಟ್ ಗೋಯಿಂಗ್ ಸ್ಟೂಡೆಂಟ್ಸ್, ಆದ್ರೆ ಅದರೊಳಗೆ ಅಂಕಗಳ ಆಧಾರದ ಮೇಲೆ ಅವರನ್ನ ನಾವು ಕೆಲವರನ್ನ ನಾವು ಬೆಸ್ಟ್ ಔಟ್ ಗೋಯಿಂಗ್ ಸ್ಟೂಡೆಂಟ್ ಅಂತ ಹೇಳಿ ಆಯಾ ವಿಭಾಗದ ಮುಖ್ಯಸ್ಥರು ನಮಗೆ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಆ ವಿದ್ಯಾರ್ಥಿಗಳಿಗೆ ಶ್ರೀಯುತ ಸಂತೋಷ್ ಹೆಗಡೆ ಸರ್ ಅವರು ಹಾಗೂ ರಂಗಸ್ವಾಮಪ್ಪ ಸರ್ ಅವರು ಹಾಗೆ ಎಲ್ಲ ಅತಿಥಿಗಳು ಸನ್ಮಾನವನ್ನ ಮಾಡಬೇಕು ಅಂತ ಹೇಳಿ ಕೇಳ್ಕೊತೀನಿ.
ಸ್ವಿಮ್ಮಿಂಗ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಉತ್ತಮ ಪ್ರದರ್ಶನ ನೀಡಿದರು. ಹತ್ತು ಹನ್ನೊಂದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ನಡೆದಂತಹ ರೆಸ್ಲಿಂಗ್ ಕುಸ್ತಿ ಕಾಂಪಿಟೇಷನ್ ಆಚಾರ್ಯ ಕಾಲೇಜಿನಲ್ಲಿ ನಡೀತು. ಸೊ ಇಲ್ಲಿ ನಮ್ಮ ಕಾಲೇಜಿನವರು ಉತ್ತಮ ಪ್ರದರ್ಶನ ನೀಡುವುದರ ಜೊತೆಗೆ ನಮ್ಮ ಕಾಲೇಜಿನ ವಿದ್ಯಾರ್ಥಿಯಾಗಿರ್ತಕ್ಕಂಥ ಶಶಿಕಲಾ ಬೆಂಗಳೂರು ವಿಶ್ವವಿದ್ಯಾಲಯವನ್ನ ಅಂತರ್ ಕಾಲೇಜು ಅಂತರ್ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಭಾಗವಹಿಸುವುದಕ್ಕೆ ಆಯ್ಕೆಯಾಗಿದ್ದರು. ಅದರ ಜೊತೆಗೆ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಅಥ್ಲೆಟಿಕ್ಸ್ ಕ್ರೀಡಾಕೂಟದಲ್ಲಿ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಇಲ್ಲಿ ಜರುಗಿದಂತಹ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಉತ್ತಮ ಪ್ರದರ್ಶನ ನೀಡಿದರು. ಜೊತೆಗೆ University College of Physical Education ಸಂಘಟಿಸಿದಂತಹ ಖೋ ಖೋ ಮೆನ್ ಇಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು one of the favourite team ಆಗಿ ಅಲ್ಲಿ ಭಾಗವಹಿಸಿ, ಅದರ ಜೊತೆಗೆ ನಮ್ಮ ವಿದ್ಯಾರ್ಥಿ ಪ್ರಜ್ವಲ್ ಬೆಂಗಳೂರು ವಿಶ್ವವಿದ್ಯಾಲಯದ ರೆಪ್ರೆಸೆಂಟ್ ಮಾಡೋದಕ್ಕೆ ಆಯ್ಕೆಯಾಗಿ ಸೌತ್ ಝೋನ್ ಅಂತರ್ ವಿಶ್ವವಿದ್ಯಾಲಯ.
ಅನುಭವದಿಂದ ನಾನು ಶಾಲಾ ಕಾಲೇಜುಗಳಲ್ಲಿ ನನ್ನ ವಿಚಾರವನ್ನು ತಿಳಿಸೋಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಶಾಲೆಯಲ್ಲಿ, ಈ ಕಾಲೇಜಿನಲ್ಲಿ ಈ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸೋಕ್ಕೆ ಬಹಳ ಖುಷಿ ಆಗ್ತಾ ಇದೆ. ನಾನು ಹಲವಾರು ಹುದ್ದೆಯಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ. ಆದರೆ ಕರ್ನಾಟಕ ಲೋಕಾಯುಕ್ತಕ್ಕೆ ಬಂದ ನಂತರ ನನಗನಿಸಿದ್ದು, ಅಷ್ಟರವರೆಗೆ ನಾನೊಬ್ಬ ಕೂಪಮಂಡೂಕನಾಗಿದ್ದೆ. ಸಮಾಜದಲ್ಲಿ ಆಗಿ ಹೋಗುವಂಥ ಅನ್ಯಾಯದ ಬಗ್ಗೆ ನನಗೆ ಜಾಸ್ತಿ ಅರಿವಿರಲಿಲ್ಲ. ನಾನು ಸುಖವಾಗಿದ್ದೆ, ಬಹಳಷ್ಟು ಜನರು ಸಮಾಜದಲ್ಲಿ ಸುಖವಾಗಿದ್ರಂತ ತಿಳ್ಕೊಂಡಂಥ ವ್ಯಕ್ತಿ ನಾನು. ಕರ್ನಾಟಕ ಲೋಕಾಯುಕ್ತದ ಅನುಭವದ ನಂತರ ಇವತ್ತಿನ ಈ ದೇಶದ ಪರಿಸ್ಥಿತಿಗೆ ಏನು ಕಾರಣ ಅಂತ ನಾನು ನನ್ನಲ್ಲೇ ಚರ್ಚೆ ಮಾಡಿದಾಗ ನನಗೆ ಅನಿಸಿದ್ದು, ಇದು ವ್ಯಕ್ತಿಗಳ ತಪ್ಪಲ್ಲ, ಇದು ಸಮಾಜದ ತಪ್ಪು. ಉದಾಹರಣೆಗೆ, ನಾನು ಚಿಕ್ಕವನಾಗಿದ್ದಾಗ ನಮ್ಮ ಗ್ರಾಮದಲ್ಲಿ ಯಾರಾದರೂ ಜೈಲಿಗೆ ಹೋಗಿದ್ರೆ ನನ್ನ ಪೋಷಕರು ಹೇಳ್ತಾ ಇದ್ರು, ಆ ಮನೆ ಹತ್ರ ಹೋಗಬೇಡ ಅಂತ. ಇದೊಂದು ಸಾಮಾಜಿಕ ಶಿಕ್ಷೆ ಆಗಿತ್ತು.
ಮಕ್ಕಳಲ್ಲಿ ಏನಂದ್ರೆ ರೇಪ್ ಕೇಸು ಜಾಸ್ತಿ ಆಗ್ತಿದೆ. ಸೊ ಫ್ರೀಡಮ್ ಅನ್ನೋದು ಸಿಗ್ತಾ ಇಲ್ಲ. ಹೇಳ್ಬೇಕು ಅಂದ್ರೆ ನಿಮ್ಮ ಲಾ ಪ್ರಕಾರ ಹೇಳೋದಾದ್ರೆ ಯಾವ ರೀತಿ ಹೇಳ್ಬೋದು ಸರ್?
ನೋಡ್ರಮ್ಮ, ಬೇರೆ of sexual offences by my minors ಅಂತ ಪಾಸ್ಕೋ ಅಂತ ಒಂದು ಕೇಸ್ ಇದೆ. ಅದರಲ್ಲಿ ಶಿಕ್ಷೆ ಬಹಳ ಜಾಸ್ತಿ ಇದೆ. ಅದು ಮೈನರ್ಸ್ ವಿರುದ್ಧ ಏನಾದರೂ ಅತ್ಯಾಚಾರ ಮಾಡಿದರೆ ಇದೆ. ಮತ್ತು ತ್ರೀ ಸೆವೆಂಟಿ ಸಿಕ್ಸ್ ರೇಪ್ ಅಂತ ಇದೆ, three seventy seven unnatural act ಅಂತ ಇದೆ I P ಸಿಯಲ್ಲಿ. ಕಾನೂನು ಬೇಕಾದಷ್ಟಿದೆ. ಆದರೆ ಏನಾಗ್ತಾ ಇದೆ ಅಂದರೆ, ಇವತ್ತು ಯುವಕ ಯುವತಿಯರಿಗೆ ಸರಿಯಾದ ಸಮಯದಲ್ಲಿ ನಡತೆಯ ಮಾಹಿತಿ ಕೊಡುವವರು ಬಹಳ ಕಮ್ಮಿ ಆಗಿದ್ದಾರೆ. ಚಿಕ್ಕಂದಿನಲ್ಲೇ ಪೋಷಕರು ಮಕ್ಕಳಿಗೆ ಹೆಣ್ಮಕ್ಳ ಜೊತೆ ಯಾವ ರೀತಿ ನಡ್ ನಡ್ಕೊಂಡು ಬರಬೇಕು, ಯಾವ ರೀತಿ ಇರಬೇಕು ಅನ್ನೋದನ್ನು ಬ ತಿಳಿಸಿದ್ರೆ ಅದು ಮನಸ್ಸಲ್ಲಿ ಶಾಶ್ವತವಾಗಿ ಇರ್ತದೆ. ತದನಂತರ ತಾವೇ ನೋಡಿ, ಅದು ಆ ಕಡೆ ಈ ಕಡೆ ನೋಡಿ, ಮತ್ತು ಐಫೋನಲ್ಲಿ ಬರುವಂಥ ಕೆಲವು ಪಿಕ್ಚರ್ಸ್ ಎಲ್ಲ ನೋಡಿಬಿಟ್ಟು ಈ ಆರೋಪ ತಪ್ಪು ಮಾಡೋಕ್ಕೆ ದಾರಿ ತೋರಿಸ್ತಾ ಇದೆ ಈ ಸಮಾಜದ ಕೆಲವು ನಡತೆಗಳು. ಅದಕ್ಕಾಗಿ ನನಗನಿಸ್ತಾ ಇದೆ, ಇದರ ಬಗ್ಗೆ about sexual inappropriate actions and all, the education should also teach and all, and parents also should teach. That's the most.
ವಿದ್ಯಾರ್ಥಿಗಳು ಜೋರು ಚಪ್ಪಾಳೆಯೊಂದಿಗೆ ಸನ್ಮಾನವನ್ನು ಸ್ವೀಕಾರ ಮಾಡಬೇಕು ಅಂತ ಕೇಳ್ತೇನೆ.